ಅಭಿವೃದ್ಧಿ ವಿರೋಧಿಯಾಗಿ ನಡೆದುಕೊಂಡು ಬರ್ತಿರುವ ಸರ್ಕಾರವಾಗಿದೆ. ಮತ್ತೊಮ್ಮೆ ಮೋದಿಗೆ ಅಧಿಕಾರ ಸಿಕ್ಕಿದ್ರೆ ಕರ್ನಾಟಕದ ಅಭಿವೃದ್ಧಿ ಮತ್ತಷ್ಟು ಕುಂಠಿತವಾಗಲಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕಿಡಿ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚಿನ ಮತ ನೀಡಿ ಗೆಲ್ಲಿಸಿದ್ರಿ. ನಿಮ್ಮ ಶ್ರಮವನ್ನ ಮರೆತು ಅವರು ಇದೀಗ ಮಂಡ್ಯಕ್ಕೆ ಪಲಾಗೈದಿದ್ದಾರೆ. ಎಚ್ಡಿಕೆ ವಿರುದ್ಧ ಸಚಿವ ಜಮೀರ್ ವಾಗ್ದಾಳಿ. ಲೋಕಸಭೆಗೆ ಕರ್ನಾಟಕದಿಂದ ಇಂತಿಷ್ಟು ಸೀಟು ಕೊಡಬೇಕು ಎಂದು ಅವರ ಹೈಕಮಾಂಡ್ನವರು ಅವರಿಗೆ ಸೂಚಿಸಿರಬೇಕು. ಸಿದ್ದು ಡಿಕೆಶಿಗೂ ಸರ್ಕಾರ ಉಳಿಯಲ್ಲವೆಂದು ಗೊತ್ತಿದೆ. ಶಾಸಕ ಬಸನಗೌಡ yathnal ಭವಿಷ್ಯ. Congress ಹತಾಶೆಗೊಂಡಿದೆ, ಎಲ್ಲ ಸಮೀಕ್ಷೆಗಳಲ್ಲಿ ಹಿನ್ನಡೆಯಾಗಿದೆ. ಹೀಗಾಗಿ ಕೀಳು ಮಟ್ಟದ ರಾಜಕಾರಣ ಮಾಡ್ತಿದೆ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಟೀಕೆ. ಪ್ರಧಾನಿ ಮೋದಿ ಅತಿ ಆತ್ಮವಿಶ್ವಾಸ ದೇಶಕ್ಕೆ ಒಳ್ಳೆಯದಲ್ಲ. ಎಲ್ಲವೂ ನಾನೇ ಎನ್ನುವ ಮೋದಿ ನಡೆ ದುರದೃಷ್ಟಕರ. ಖರ್ಗೆ ಟೀಕೆ.